ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಿರಂತರ ಸೇವಾ ಟ್ರಸ್ಟ್ ವತಿಯಿಂದ ಗಿಡ ನೆಟ್ಟುವ ಕಾರ್ಯಕ್ರಮ. ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವುದರ ಮೂಲಕ ಆಚರಣೆ. ಪಟ್ಟಣದ ಸಂತೆಗೇಟ್ ಬಳಿ ನಿರಂತರ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು 50 ಸಸಿಗಳನ್ನು ರಸ್ತೆ ಬದಿ ನೆಟ್ಟು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಿರಂತರ ಸೇವಾ ಟ್ರಸ್ಟ್ 15 ವರ್ಷಗಳಿಂದ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ನಮ್ಮ ಟ್ರಸ್ಟ್ ವತಿಯಿಂದ ಬಂಗಾರಪೇಟೆ ಪಟ್ಟಣದ ಎಲ್ಲ ವಾರ್ಡ್ಗಳಲ್ಲಿ ತಮ್ಮ ಮನೆ ಅಂಗಳದಲ್ಲಿ ಗಿಡಗಳು ಬೆಳೆಸಲು ಆಸಕ್ತಿ ಇರುವ ಸಾರ್ವಜನಿಕರು ನಮ್ಮ ಮೊಬೈಲ್ ಸಂಖ್ಯೆ 7676400273 ನಂಬರ್ಗೆ ದೂರವಾಣಿ ಕರೆ ಮಾಡಿದರೆ ಟ್ರಸ್ಟ್ ವತಿಯಿಂದ ಗಿಡ ನೆಟ್ಟು ಕಬ್ಬಿಣದ ಮೆಶ್ ಅಳವಡಿಸಿಕೊಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಬಿವಿ ಮಹೇಶ್, ಪುರಸಭಾ ಸದಸ್ಯ ಸುನೀಲ್, ಮಾಜಿ ಪುರಸಭಾ ಸದಸ್ಯ ಶಿವಕುಮಾರ್, ಬಿಪಿ ಮಹೇಶ್, ನಾರಾಯಣಸ್ವಾಮಿ, ಹಾಲಪ್ಪ, ಮೋಹನ್, ಜಿತೇಂದ್ರ, ಬಿಂದು ಮಾಧವ, ಇನ್ನು ಅನೇಕ ಪರಿಸರ ಪ್ರೇಮಿಗಳು ಹಾಜರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ಏನು ಈ ದಿನ ದೇಶದ ವಿಶ್ವ ಪರಿಸರ ದಿನ ಆಗಿರುತ್ತದೆ. ಆತ್ಮೀಯವಾಗಿ ಸತತವಾಗಿ 15 ವರ್ಷಗಳಿಂದ ಈ ಒಂದು ಗಿಡ ನಡೆಯತಕ್ಕಂಥ ಕಾರ್ಯಕ್ರಮನ ನಿರಂತರ ಸೇವಾ ಟ್ರಸ್ಟಿನ ಅಧ್ಯಕ್ಷರು ಆದಂಥ ಜೀವಿತೇಶು 15 ವರ್ಷಗಳಿಂದ ಸತತವಾಗಿ ಹಮ್ಮಿಕೊಂಡಿರುತ್ತಾರೆ. ಅದರ ಪರವಾಗಿ ಈ ದಿನ ಏನು 27 ವಾರ್ಡ್ಗಳಿತ್ತು, ಸತತವಾಗಿ ಅಲ್ಲಿ ಅಲ್ಲಿ ತಿಂಗಳಿಗೊಂದು ಬಾರಿ ಗಿಡ ನೆಡ್ತಾ ಇದ್ವಿ. ಈಗ ನಮ್ಮೆಲ್ಲರ ಪ್ರೀತಿಯ ನಾಯಕರು ಆದಂತಹ NDA ಮೈತ್ರಿಕೂಟದ ಮಲ್ಲೇಶ್ ಬಾಬು ಅವರು ಜಯಶೀಲರಾಗಿರುತ್ತಾರೆ. ಆ ಒಂದು ಪರವಾಗಿ ಸತತ ನಮ್ಮ ಈ
ಇದ್ದಾರೆ. ಯಾಕಂದ್ರೆ ಪರಿಸರ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ನಾವು ಆರೋಗ್ಯವಾಗಿ ಇರಬೇಕು ಅಂತಂದ್ರೆ ಪರಿಸರ ಚೆನ್ನಾಗಿರ್ಬೇಕು. ಇವತ್ತು ಎಲ್ಲ ಗ್ರಾಮಗಳು ಕೂಡ ಪಟ್ಟಣಕ್ಕೆ ಸೇರ್ತಾ ಇದೆ. ಪಟ್ಟಣಕ್ಕೆ ಸೇರ್ತಾ ಇದ್ದಂಗೆ ಗಿಡ ಮರ ನಾಶ ಆಗ್ತಿದೆ. ನಾವು ಅತಿ ಹೆಚ್ಚು ಕಾಡನ್ನು ಬೆಳೆಸ್ಬೇಕು. ಪ್ರತಿಯೊಂದು ರಸ್ತೆಗಳಲ್ಲೂ ಕೂಡ, ರಸ್ತೆ ಬದಿಯಲ್ಲೂ ಕೂಡ ಗಿಡವನ್ನು ನೆಡಬೇಕು. ನಮ್ಮ ಮನೆಗಳ ಹತ್ರ, ಪ್ರತಿ ಮನೆ ಮನೆ ಹತ್ರನೂ ಒಂದೊಂದು ಗಿಡ ಇರಬೇಕು. ಪರಿಸರ ನಾವು ಎಷ್ಟು ಕಾಪಾಡ್ತೀವೋ ಅಷ್ಟು ನಮಗೆ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಅಣ್ಣವ್ರು ಹೇಳ್ತಿದ್ರು, ಮಲ್ಲೇಶ್ ಬಾಬು ಅವರು ಅತ್ಯಂತ ಒಂದು ಭಾರಿ ಮೆಜಾರಿಟಿನಲ್ಲಿ ಇವತ್ತು ಗೆದ್ದಿದ್ದಾರೆ. 2 ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲಿ ಸೋತರು. ಇವತ್ತು ಜನ ಅವ್ರನ್ನ ಕೈ ಹಿಡಿದಿದ್ದಾರೆ. ಇವತ್ತು ಅವರು ಅತ್ಯಂತ ಯಶಸ್ವಿಯಾಗಿ ಗೆದ್ದಿದ್ದಾರೆ. ನರೇಂದ್ರ ಮೋದಿ ಅವರು 3ನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಿದ್ದಾರೆ. 8ನೇ ತಾರೀಕು ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದಾರೆ. ಇವತ್ತು ಬಂಗಾರಪೇಟೆ ನಗರದಲ್ಲಿ ಒಂದು ಬಂಗಾರಪೇಟೆ ನಗರ ಬೆಂಗಳೂರಿಗೆ ತುಂಬಾ ಹತ್ತಿರದಲ್ಲಿರುವಂಥ ನಗರ. ಇನ್ನೊಂದು 70 ಕಿಲೋಮೀಟರ್ 80 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಾವು ಬೆಂಗಳೂರು ಇದ್ದೀವಿ. ಇವತ್ತು ಇನ್ನೊಂದು 10 ವರ್ಷದಲ್ಲಿ ಅದು ಬೆಂಗಳೂರು ಸಮೀಪ ಬಂದ್ಬಿಡುತ್ತೆ. ಹಾಗಾಗಿ ನಾವು ಪ್ರತಿ ಒಂದು ಊರಲ್ಲೂ ಅಷ್ಟೇ, ಪ್ರತಿ ಒಂದು ಮನೆಯಲ್ಲೂ ಅಷ್ಟೇ ಒಂದು ಗಿಡ ನೆಡಬೇಕು ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪುರಸಭಾ ಸದಸ್ಯರಾದಂಥ ನಮ್ಮ ಸುನೀಲ್ ಅವ್ರು ಬಂದಿದ್ದಾರೆ, ಮಾಜಿ ಪುರಸಭಾ ಸದಸ್ಯರಾದ ಶಿವಣ್ಣ ಅವ್ರು ಬಂದಿದ್ದಾರೆ. ಎಲ್ರಿಗೂ ಸ್ವಾಗತವನ್ನು ಬಯಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಲೋಕಸಭಾ ಕ್ಷೇತ್ರದ ಎಲ್ಲ ಮತಬಾಂಧವರಿಗೆ, ಅದೇ ರೀತಿ ಬಂಗಾರಪೇಟೆ, ವಿಶೇಷವಾಗಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮತಬಾಂಧವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಏನಿವತ್ತು ಈ 2000 ಲಾಸ್ಟ್ 26ನೇ ತಾರೀಕು ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ NDA ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಅಣ್ಣ ಅವ್ರನ್ನ ನೀವು ಗೆಲ್ಸೋದ್ರ ಮೂಲಕ ಅದು ಬಂಗಾರಪೇಟೆ ತಾಲೂಕಿನಲ್ಲಿ ಅತಿ ಹೆಚ್ಚು 25-30 ಸಾವಿರ ಲೀಡನ್ನ ಕೊಡೋದ್ರ ಮುಖಾಂತರ ನೀವು ಆಶೀರ್ವಾದ ಮಾಡಿದ್ದೀರಿ. ಅದೇ ರೀತಿ ಏನಿವತ್ತು ಆ ಒಂದು ಶುಭ ಸಂದರ್ಭದಲ್ಲಿ ಏನಿವತ್ತು ಪರಿಸರ ದಿನಾಚರಣೆ ಪ್ರಯುಕ್ತ ಏನು ಈ ಗಿಡ ನೆಡೋ ಕಾರ್ಯಕ್ರಮವನ್ನ BJP ಮತ್ತು JDSನ ಎಲ್ಲ ಕಾರ್ಯಕರ್ತರು ಮುಖಂಡರ ನಮ್ಮ ಮಹೇಶ್ ಅಣ್ಣವರ ಮುಖಾಂತರ ಏನು ನಾವು ಮಾಡ್ತಾ ಇದ್ದೀವಿ, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಶುಭವನ್ನ ಬಯಸ್ತಾ ಮುಂದಿನ ದಿನಗಳಲ್ಲೇ ನಮ್ಮ ಮಲ್ಲೇಶ್ ಅಣ್ಣ ಅವರು ಗೆದ್ದಿರೋದ್ರಿಂದ ಇನ್ನೂ ಬಂಗಾರಪೇಟೆಯಲ್ಲಿ ಏನೇನ್ ಪೆಂಡಿಂಗ್ ಇದೆಯೋ, ಯಾರೋ ಒಬ್ಬ ಪುಣ್ಯಾತ್ಮ ಬೆಳಗ್ಗೆ ಮಾತಾಡ್ತಾ ಹೇಳಿದ್ದಾರೆ, MP ಅವರು ಬರೀ ಹೆಸ್ರಿಗೆ ಮಾತ್ರ ಅಂತೇಳಿ, ಅವರು ಒಬ್ಬ MP ಮನ್ಸಿಟ್ರೆ ಆ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಅವ್ರ ಮನ್ಸಿಟ್ರೆ ಏನು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು ಅನ್ನೋದನ್ನ ನಾವು ಈ ಮುಖಾಂತರ ಮಾಡಿ ನೋಡಿಸ್ತೀರ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
15 ವರ್ಷದಿಂದ ಗಿಡ ಉಳ್ತಾ ಇದೀವಿ. ಅದೇ ರೀತಿ ಬೇರೆಯವ್ರಿಗೂ ಮನೆ ಮುಂದೆ ಗಿಡ ಉಳೋ ಆಸೆ ಇರುತ್ತೆ, ಬಟ್ ಅವರು ಇಂಟ್ರೆಸ್ಟ್ ಕೊಡೋದಿಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಬಟ್ ಕೆಲಸದ ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ಅವ್ರ ಮನೆ ಮುಂದೆ ಗಿಡ ಏನಾದರೂ ಉಳೋ ಅವಶ್ಯಕತೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಿ.
7676 666400273. ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಾವೇ ಹೋಗ್ಬಿಟ್ಟು ಅವ್ರ ಮನೆ ಮುಂದೆ ಗಿಡ ಉಳ್ತೀವಿ. ಗಿಡ ಮತ್ತು ಮೆಸ್ಸು ಎಲ್ಲ ನಾವೇ ರೆಡಿ ಮಾಡ್ಕೊಡ್ತೀವಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರ ಮನೆ ಮುಂದೆ ಗಿಡ ನೆಡ್ತೀವಿ.